ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕವಿತ್ವ ಮತ್ತು ವಶಿತ್ವ ಸಿದ್ಧಿ ಫಲವನ್ನು ನೀಡುವ ಹನ್ನೆರಡನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಭಗವತಿಯ ಜಗನ್ಮೋಹಕ ಸೌಂದರ್ಯದ ವರ್ಣನೆಯಿದೆ. ಶ್ರೀದೇವಿಯ ಸೌಂದರ್ಯಕ್ಕೆ ಸಮನಾದ ಸುಂದರ ವಸ್ತು ಚರಾಚರ ಜಗತ್ತಿನಲ್ಲೇ ಎಲ್ಲಿಯೂ ಇಲ್ಲ ಎಂದು ಶಂಕರರು ಹೇಳುತ್ತಿದ್ದಾರೆ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ತ್ವದೀಯಂ ಸೌಂದರ್ಯಂ ತುಹಿನಗಿರಿಕನ್ಯೆ ತೂಲಯಿತುಂ ಕವೀಂದ್ರಾಃ ಕಲ್ಪಂತೆ ಕಥಮಪಿ ವಿರಿಂಚಿ ಪ್ರಭೃತಯಃ ಯದಾ ಲೋಕೌತ್ಸುಕ್ಯಾದ್ ಅಮರಲಲನಾ ಯಾಂತಿ ಮನಸಾ ತಪೋಭಿರ್ದುಷ್ಪ್ರಾಪಾಮಪಿ ಗಿರೀಶ ಸಾಯುಜ್ಯ ಪದವೀಂ.
ಹೇ ಹಿಮಗಿರಿ ತನೆಯೇ, ನಿನ್ನ ಸೌಂದರ್ಯವನ್ನು ಬಣ್ಣಿಸಲು ಬ್ರಹ್ಮಾದಿ ಕವೀಶ್ವರರಿಗೂ ಕೂಡ ಸ ಎಂದಿಗಾದರೂ ಸಾಧ್ಯವೇ? ಅಮರ ಕನ್ಯೆಯರು ನಿನ್ನ ಸೊಬಗನ್ನು ನೋಡಬೇಕೆಂಬ ಕುತೂಹಲದಿಂದ ತಪಸ್ಸಿನಿಂದಲೂ ಹೊಂದಲ ಸಾಧ್ಯವಾದ ಶಿವ ಸಾಯುಜ್ಯವನ್ನು ಮನಸ್ಸಿನಿಂದಲೇ ಪಡೆಯುತ್ತಾರೆ. ಅಂದರೆ ದೇವಿಯು ಸದಾ ದೇವಿಯ ಸದಾ ಧ್ಯಾನದಿಂದ ಮೋಕ್ಷ ಸಾಧ್ಯ ಎಂಬ ಭಾವ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವ ಸಾಧಕರು ಶ್ಲೋಕವನ್ನು ಆಳವಾಗಿ ಅರ್ಥ ಮಾಡಿಕೊಂಡಿದ್ದರೆ ಆಗ ಸಹಜವಾಗಿ ಅರ್ಥಾನುಸಂಧಾನ ಮಾಡುವುದು ಸುಲಭವಾಗುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕವನ್ನು ಕುರಿತ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರಲ್ಲಿ ಶ್ಲೋಕದ ವಿಸ್ತಾರ ಪದಶಃ ಅರ್ಥವನ್ನು ತಿಳಿಸಲಾಗಿದೆ. ಸಾಧಕರು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಅರ್ಥವನ್ನು ಇನ್ನಷ್ಟು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಅರ್ಥಾನುಸಂಧಾನವನ್ನು ಮಾಡುತ್ತಾ, ಅಂದರೆ ಜಪ ಮಾಡುವಾಗ ಅರ್ಥಾನುಸಂಧಾನವನ್ನು ಮಾಡುತ್ತಾ ಆ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡಿದ್ದರೆ ಆಗ ಜಪ ಸಾಧನೆ ಇನ್ನಷ್ಟು ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಇನ್ನು ಯಂತ್ರವನ್ನು ಗಮನಿಸಿದರೆ ಯಂತ್ರ ಸರಳವಾಗಿದ್ದು ಚಚ್ಚೌಕಾಕಾರವಾಗಿದೆ. ಅದರ ಕೇಂದ್ರದಲ್ಲಿ ಸೌಹು ಎಂಬ ಸೌಹು ಎಂಬ ಒಂದೇ ಬೀಜಾಕ್ಷರ ಎರಡು ಬಾರಿ ಚಿತ್ರಿಸಲಾಗಿದೆ. ಈ ಬೀಜಾಕ್ಷರ ನಿಮ್ಮ ಕಣ್ಣಿಗೆ ಸ್ಪಷ್ಟವಾಗಿ ಕಾಣುವಂತಿರಬೇಕು. ಸಮಬಾಹುಗಳುಳ್ಳ ಚೌಕದ ಈ ಯಂತ್ರವನ್ನು ನೀರಿನಲ್ಲಿ ಬರೆದು ನಲವತ್ತೈದು ದಿನಗಳು ಪೂಜಿಸಬೇಕು. ಬೀಜಾಕ್ಷರ ಸೌಹು ಎಂಬುದು ಪ್ರತಿನಿತ್ಯವೂ ಒಂದು ಸಾವಿರ ಸಲ ಜಪಿಸಬೇಕು.
ಇನ್ನೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ನೀರಿನಲ್ಲಿ ಬರೆದು ಪೂಜಿಸಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ. ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜೆ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾವಿಧಿ ಎಂಬ ಹೆಸರಿನಲ್ಲಿ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಪೂಜೆಯ ಸಮಯದಲ್ಲಿ ನೈವೇದ್ಯವಾಗಿ ಜೇನುತುಪ್ಪವನ್ನು ಹೇಳಿರುತ್ತಾರೆ. ಪೂಜೆಯ ನಂತರ ಈ ನೈವೇದ್ಯ ಮಾಡಿದ ಪದಾರ್ಥವನ್ನು ಫಲಾಪೇಕ್ಷಿತರು ಸೇವಿಸಬೇಕು. ಹಿರಿಯರು ಹಾಗೂ ದೇವಿ ಸಾಧಕರು ಈ ಶ್ಲೋಕ ಜಪಕ್ಕೆ ಫಲವಾಗಿ ಶ್ಲೋಕದಿಂದ ಮಂತ್ರಿತವಾದ ನೀರನ್ನು ಕುಡಿದರೆ ಕವಿತ್ವ ಸಿದ್ಧಿಯಾಗುತ್ತದೆಂದು ಹೇಳಿರುತ್ತಾರೆ. ಆ ಕಾರಣದಿಂದಾಗಿ ಪೂಜೆಯ ಸಮಯದಲ್ಲಿ ಒಂದು ಕಲಶದಲ್ಲಿ ನೀರನ್ನು ನಿಮ್ಮ ಎದುರಿಗಿಟ್ಟುಕೊಂಡು ಅದನ್ನು ಮುಟ್ಟಿಕೊಂಡು ಜಪ ಮಾಡುತ್ತಿದ್ದರೆ ಆಗ ಇದೇ ಶ್ಲೋಕದಿಂದ ಮಂತ್ರಿತವಾದ ನೀರು ಅದನ್ನು ಕುಡಿದರೆ ಕವಿತ್ವ ಸಿದ್ಧಿಯಾಗುತ್ತದೆ. ಫಲಾಪೇಕ್ಷೆ ಇರುವವರಿಗೆಂದೇ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಒಂದೆರಡು ಬಾರಿ ಆ ವಿಡಿಯೋವನ್ನು ಕೇಳುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಂಡು ಇನ್ನಷ್ಟು ಪರಿಣಾಮಕಾರಿಯಾಗಿ ಶ್ಲೋಕ ಜಪವನ್ನು ಮಾಡಬಹುದು. ಶ್ರದ್ಧೆ ನಂಬಿಕೆಗಳಿಂದ ನಿಮ್ಮ ಎಂತಹುದೇ ಆಶಯವಿದ್ದರೂ ವಿಶೇಷವಾಗಿ ಈ ಶ್ಲೋಕ ಜಪ ಮಾಡುವವರಿಗೆ ಕವಿತ್ವದ ಕವಿಯಾಗಬೇಕೆಂಬ ಆಶಯವಿದ್ದಲ್ಲಿ ಅದು ಖಂಡಿತ ತಾಯಿ ನೆರವೇರಿಸುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.